ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ manoharramaiah ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾರಿಗಾದರೂ ಹಣ ಕೊಟ್ಟು ತಿರ್ಗಾ ವಾಪಸ್ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರಾ? ಹಾಗಿದ್ರೆ ನಿಮಗೊಂದು ಉಪಾಯ ಹೇಳ್ತೀನಿ ನೋಡಿ. ಈಗ ನೀವು ಯಾವುದೇ ರೀತಿಯಾಗಿ ಎವಿಡೆನ್ಸ್ಗಳನ್ನ ತೊಗೊಂಡಿರಲ್ಲ. ಸುಮಾರು ಈಗ ಒಂದು ನಂಬಿಕೆ ಮೇಲೆ ಕೊಟ್ಬಿಟ್ಟಿರ್ತೀರಿ. ಈಗ ಒಂದು 50,000, ಒಂದು ಲಕ್ಷನೋ, ಒಂದು 5 ಲಕ್ಷನೋ, 10 ಲಕ್ಷ ಒಂದು ನಂಬಿಕೆ ಮೇಲೆ ನೀವು ಕೊಟ್ಬಿಟ್ಟಿರ್ತೀರಿ. ಅದು ಯಾವುದೇ ರೀತಿ ಅದೊಂದು ರಿಜಿಸ್ಟರ್ ಮಾಡಿರಲ್ಲ, ಒಂದು ಚೆಕ್ ಇಸ್ಕೊಂಡಿರಲ್ಲ, ಅದೊಂದು ಕಾನೂನು ರೀತಿಯಾಗಿ ಒಂದು ಪ್ರೊಸೆಸ್ ಮಾಡಿರಲ್ಲ. ಬಾಯಿ ಮಾತಾಗಿ ತೊಗೊಂಡ್ಬಿಟ್ಟಿರ್ತೀರಿ. ಒಂದು ವರ್ಷ ನೋಡ್ತೀರಿ, 2 ವರ್ಷ ನೋಡ್ತೀರಿ. ಎಷ್ಟು ಸಲ ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡಲ್ಲ. ಮತ್ತು ಯಾವುದೇ ರೀತಿ ನಿಮಗೆ ಹಣಕ್ಕೆ ನಿಮ್ಮದು ರೆಸ್ಪಾನ್ಸ್ ಇಲ್ಲ ಅಂದರೆ ವಾಪಸ್ ಕೇಳಿದ್ರೆ ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಆ ವ್ಯಕ್ತಿ ಅಂತ ಅಂದಾಗ ನಿಮ್ಗೆ ಯಾವುದೇ ರೀತಿಯಾದ ಎವಿಡೆನ್ಸ್ಗಳು ಸಿಗಲ್ಲ. ನಿಮಗೆ ಎವಿಡೆನ್ಸ್ ಇದ್ದರೆ ನೀವು ಕಾನೂನು ಮುಖಾಂತರ ಹೋಗ್ಬೋದು. ಒಂದು police station, near police station ಒಂದು ಕಂಪ್ಲೇಂಟ್ ಕೊಡೋದಾಗಿರ್ಬೋದು, ಮತ್ತು ಈ ಕಾನೂನು ಪ್ರಕಾರ ಒಂದು ಕೇಸ್ ಹಾಕೋ ಅಂಥದ್ದೊಂದು ನೀವು ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ನಿಮ್ಮ ಹತ್ರ ಎವಿಡೆನ್ಸೇ ಇರಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ಎವಿಡೆನ್ಸ್ನ ಯಾವ ರೀತಿ ಪಡ್ಕೊಬೋದು, ನಾರ್ಮಲಾಗಿ ಯಾವ ರೀತಿ ಎವಿಡೆನ್ಸ್ನ ಪಡ್ಕೊಬೋದು ಅಂತಂತಂದರೆ, ಈಗ ಸಾಮಾನ್ಯವಾಗಿ ಎಲ್ಲರೂ ವಾಟ್ಸಪ್ಗಳನ್ನ ಯೂಸ್ ಮಾಡೇ ಮಾಡ್ತಾರೆ, SMSಗಳನ್ನ ಯೂಸ್ ಮಾಡೇ ಮಾಡ್ತಾರೆ, ಮತ್ತು ಕಾಲ್ ರೆಕಾರ್ಡಿಂಗಲ್ಲಿ ಕೆಲವು ಸಾಕ್ಷಿಗಳನ್ನ ಕನ್ಸಿಡರ್ ಮಾಡ್ತಾರೆ ಕೋರ್ಟು, ಇವೆಲ್ಲ ಕೋರ್ಟ್ ಕನ್ಸಿಡರ್ ಮಾಡುತ್ತೆ. ಆದ್ದರಿಂದ ಹೇಳೋದು, ನಾರ್ಮಲಾಗಿ ಒಂದು ಮೆಸೇಜ್ ಕಳಿಸಿ, ನನಗೆ ಈಗ ಹಣದ ಅಭಾವ ಇರೋದ್ರಿಂದ ನನಗೆ ನೀನು ಏನು ನಾನು ಕೊಟ್ಟಿದ್ದೀನಿ ನಿನಗೆ ಹಣ ವಾಪಸ್ ಕೊಡು ಅಂತ ಒಂದು ಮೆಸೇಜ್ ಹಾಕಿ. ಜಸ್ಟ್ ಅವ್ರು ರಿಪ್ಲೈ ಏನು ಕೊಡ್ತಾರೆ, ಈಗ ಕೊಡೋಕ್ಕಾಗಲ್ಲ, ನೆಕ್ಸ್ಟ್ ಕೊಡ್ತೀನಿ, ನೆಕ್ಸ್ಟ್ ತಿಂಗಳು ಕೊಡ್ತೀನಿ ಅನ್ನೋದು ಏನು ನಿಮಗೆ ಅದು ರಿಪ್ಲೈ ಬರುತ್ತೆ, ಆ ರಿಪ್ಲೈ ನಿಮಗೆ ಎವಿಡೆನ್ಸ್ ಆಗುತ್ತೆ. ಆ ವ್ಯಕ್ತಿ ಕಡೆಗೆ ಗೊತ್ತಾಗಬಾರ್ದು ನೀವು ಯಾವ ರೀತಿ ಕಾನೂನು ಮುಖಾಂತರ ಮೂವ್ ಆಗ್ತಾ ಇದ್ದೀರಿ, ಇದನ್ನು ಎವಿಡೆನ್ಸ್ ಆಗಿ ಕೊಡ್ತೀರಿ, ವಾಟ್ಸಪ್ ಚಾಟಿಂಗ್ನ ನೀವು ಎವಿಡೆನ್ಸ್ ಆಗಿ ಕೊಡ್ತೀರಿ ಅಂತ ಆ ವ್ಯಕ್ತಿಗೆ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ನೀವು ಕೇಳಬೇಕಾಗ್ತದೆ. ಈಗ ನನಗೆ ಹಣದ ಅವಶ್ಯಕತೆ ಇದೆ, ದಯವಿಟ್ಟು ನನ್ನ ಹಣ ಒಂದು ಸ್ವಲ್ಪನಾದರೂ ವಾಪಸ್ ಕೊಡು, ನಾನು ಕೊಟ್ಟಿರೋ ಒಂದು 5 ಲಕ್ಷನೋ 2 ಲಕ್ಷನೋ 10 ಲಕ್ಷನೋ ಈ ಅಮೌಂಟಲ್ಲಿ ನನಗೆ ಅರ್ಧನಾದರೂ ಈಗ ಎಮರ್ಜೆನ್ಸಿ ಇರೋದ್ರಿಂದ ವಾಪಸ್ ಕೊಡು ಅಂತ ಕೇಳಿ. ಆ ವ್ಯಕ್ತಿ ಯಾವ ರೀತಿ ರಿಪ್ಲೈ ಮಾಡ್ತಾನೆ, ಆ ರೀಪ್ಲೈ ಕೂಡ ನಿಮಗೊಂದು ಎವಿಡೆನ್ಸ್ ಆಗುತ್ತೆ. ಮತ್ತು ಕಾಲ್ ರೆಕಾರ್ಡಿಂಗು ಅಷ್ಟೇ, ಜಸ್ಟ್ ಒಂದು ಕಾಲ್ ಮಾಡಿ, ಈಗ ನನಗೊಂದು ಹಣದ ಅಭಾವ ಇರೋದ್ರಿಂದ ನೀವು ಸ್ವಲ್ಪ ಅಮೌಂಟ್ ಹಾಕಿ ಅಂತ ನೀವೇನು ಮಾತಾಡ್ತೀರಾ, ಮಾತಾಡಿದಾಗ ಆ ವ್ಯಕ್ತಿ ಏನು ಹೇಳ್ತಾನೆ ನಿಮಗೆ, ಆ ವ್ಯಕ್ತಿ ನಿಮಗೆ ಏನು ಹೇಳ್ತಾನೆ, ಈಗ ಕೊಡೋಕ್ಕಾಗಲ್ಲ, ನೆಕ್ಸ್ಟ್ ಕೊಡ್ತೀನಿ, ನಾಳೆ ಕೊಡ್ತೀನಿ, ಅದು ಕೂಡ ನಿಮಗೆ ಎವಿಡೆನ್ಸ್ ಆಗುತ್ತೆ. ಯಾಕಂದರೆ ನೀವು ಹಣ ಕೊಟ್ಟಿದ್ದೀರಿ ಅನ್ನೋದು ನಿಮಗೆ ಗೊತ್ತಿರುತ್ತೆ ಹೊರತು ಬೇರೆ ವ್ಯಕ್ತಿಗಾಗಲಿ ಈ ಕೋರ್ಟ್ನಲ್ಲಾಗಲಿ ಯಾರಿಗೂ ಮಾಹಿತಿ ಇರಲ್ಲ. ಅದೇ ವಿಚಾರವಾಗಿ ನೀವೇನು ಈ ಕಾಲ್ ರೆಕಾರ್ಡ್ ಆಗಿರ್ಬೋದು, ಮತ್ತು SMS ಆಗಿರ್ಬೋದು, ವಾಟ್ಸಪ್ ಚಾಟ್ ಆಗಿರ್ಬೋದು, ಇದರಲ್ಲಿ ನೀವು ಚಾಟ್ ಮಾಡಿ ಅವ್ರ ಹತ್ರ ಹಣ ಕೊಟ್ಟಿದ್ದೀರಿ ಅನ್ನೋದಕ್ಕೆ ಯಾವುದಾದ್ರೂ ನೀವು ಸಾಕ್ಷಿಗಳನ್ನ ನೀವು ರೂಪಿಸಿ ಮಡಿಕೊಂಡ್ರೆ ನಿಮಗೆ ತುಂಬ ಅನುಕೂಲ ಬರುತ್ತೆ. ಇದೇ ರೀತಿ ನೋಡ್ತಾ ಇರಿ ವಿಡಿಯೋಗಳನ್ನ, ನಮ್ಮನ್ನು ಫಾಲೋ ಮಾಡಿ, Janajagruthi Voiceನ ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದ.